ದೇವರಿಗಿಂತಲೂ ಹೆಚ್ಚಾಗಿ ದೈವಗಳಿಗೆ ಭಯಪಡುವ ತುಳುನಾಡಿನ ಜನರು ದೈವಗಳ ಬಗ್ಗೆ ಅಪಾರ ನಂಬಿಕೆಯನ್ನ ಇಟ್ಟುಕೊಂಡಿದ್ದಾರೆ. ಇನ್ನು ತುಳುನಾಡಿನಲ್ಲಿ ಆರಾಧಿಸುವ ದೈವಗಳಿಗೆ ಅದರದ್ದೇ ಆದ ಕಾರ್ಣಿಕವಿರುವ ಕಾರಣ ಭಕ್ತರಲ್ಲಿ ಭಯ ಭಕ್ತಿ ಎರಡೂ ಜಾಸ್ತಿ. ಇಂತಹ ಕಾರ್ಣಿಕದ ದೈವವಾಗಿ ಜನರಲ್ಲಿ ಭಕ್ತಿಯ ಜೊತೆಗೆ ಭಯವನ್ನು ಉಂಟು ಮಾಡುವ ಪಿಲಿಕೋಲವೊಂದು ಉಡುಪಿಯ ಕಾಪುವಿನಲ್ಲಿ ನಡೆಯುತ್ತದೆ. ಈ ಪಿಲಿಕೋಲ ಹೇಗೆ ನಡೆಯುತ್ತದೆ, ಇದಕ್ಕೆ ಜನರು ಯಾಕೆ ಭಯಪಡ್ತಾರೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ.
ತುಳುನಾಡಿನ ದೈವಾರಾಧನೆಯಲ್ಲಿ ಹಲವು ರೀತಿಯ ದೈವಗಳನ್ನ ಕಾಣಬಹುದಾಗಿದ್ದು, ಇಲ್ಲಿ ಮನುಷ್ಯ, ಪ್ರಾಣಿ, ದೇವರು ಹೀಗೆ ಎಲ್ಲವನ್ನೂ ದೈವಗಳಾಗಿ ಆರಾಧಿಸಲಾಗುತ್ತದೆ. ಕಲ್ಲುರ್ಟಿ, ಪಂಜುರ್ಲಿ, ಕಲ್ಕುಡ, ಪಿಲಿಚಾಮುಂಡಿ ಹೀಗೆ ನೂರಾರು ದೈವಗಳ ಆರಾಧನೆ ಸಾಮಾನ್ಯವಾಗಿ ಕಾಣಸಿಗುತ್ತದೆ. ಆದರೆ ಇಲ್ಲಿ ನಡೀತಾ ಇರೋ ಈ ಪಿಲಿಕೋಲ ಅಥವಾ ಹುಲಿಕೋಲ ಅನ್ನೋ ಆಚರಣೆ ಉಡುಪಿಯ ಕಾಪುವಿನಲ್ಲಿ ಮಾತ್ರ ನೋಡಲು ಸಿಗುತ್ತದೆ. ಕೋಲ ಆರಂಭವಾಗುವಾಗ ಎಲ್ಲ ಕೋಲಗಳಂತೆ ಭಕ್ತರು ಧನ್ಯತಾ ಭಾವದಿಂದ ಭಕ್ತಿಯಲ್ಲಿ ದೈವದ ನರ್ತನವನ್ನ ಕಣ್ತುಂಬಿಕೊಳ್ತಾರೆ. ಆದ್ರೆ ದೈವದ ನರ್ತನ ಸೇವೆ ಮುಕ್ತಾಯ ಹಂತಕ್ಕೆ ಬರುತ್ತಿದ್ದಂತೆ ಅಲ್ಲಿದ್ದ ಜನರೆಲ್ಲ ದಿಕ್ಕಾಪಾಲಾಗಿ ಓಡಲು ಆರಂಭಿಸ್ತಾರೆ. ಇದೇ ಈ ಹುಲಿಕೋಲದ ವಿಶೇಷತೆಯಾಗಿದ್ದು, ಭಕ್ತರು ಹಾಗೂ ನರ್ತಕನ ನಡುವೆ ಒಂದು ರೀತಿಯಲ್ಲಿ ಪಂಥದಂತೆ ಇದು ನಡೆಯುತ್ತದೆ. ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿ ನಡೆಯುವ ಈ ವಿಶೇಷ ರೀತಿಯ ದೈವಾರಾಧನೆ ನೋಡಲು ಸಾವಿರಾರು ಜನರು ಬರ್ತಾರೆ. ಇಲ್ಲಿ ಕರಾವಳಿಯ ಜನರು ಭಕ್ತಿಯಿಂದ ಪೂಜಿಸುವ ಚಂಡಿಕಾದೇವಿಯ ವಾಹನವಾದ ಹುಲಿಯನ್ನು ಇಲ್ಲಿ ದೈವವಾಗಿ ಆರಾಧಿಸಲಾಗುತ್ತದೆ. ಎರಡು ವರ್ಷಗಳಿಗೊಮ್ಮೆ ನಡೆಯುವ ಈ ಕೋಲದಲ್ಲಿ ದೈವನರ್ತಕ ಯಾರನ್ನು ಮುಟ್ಟುತ್ತಾನೋ ಆ ವ್ಯಕ್ತಿ ಎರಡು ವರ್ಷದೊಳಗೆ ಸಾಯುತ್ತಾನೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಭಕ್ತಿಯಿಂದ ಕೈ ಮುಗಿದು ಇಷ್ಟಾರ್ಥವನ್ನು ಬೇಡುವ ದೈವ ಹತ್ತಿರ ಬರುತ್ತಿದ್ದಂತೆ ಜನರು ಓಡಲು ಆರಂಭಿಸ್ತಾರೆ. ಕೆಲವರು ತಮ್ಮನ್ನ ಮುಟ್ಟು ಎಂದು ಪಂಥಾಹ್ವಾನ ನೀಡುವುದೂ ಇದೆ. ಹಾಗೊಂದು ವೇಳೆ ಮುಟ್ಟಿಸಿಕೊಂಡ್ರೂ ದೈವದ ನಡೆಯಲ್ಲಿ ಇದಕ್ಕೆ ಪರಿಹಾರ ಕೂಡ ಇದೆ. ಆದ್ರೆ ಸಂಪ್ರದಾಯದಂತೆ ಹುಲಿ ದೈವದ ನರ್ತಕನ ಕೈಗೆ ಸಿಗದಂತೆ ಜನರು ದಿಕ್ಕಾಪಾಲಾಗಿ ಓಡ್ತಾರೆ. ಹಾಗಂತ ಜನರನ್ನು ಮುಟ್ಟಲು ದೈವದ ನರ್ತಕ ಕೂಡ ಎಲ್ಲೆಂದರಲ್ಲಿ ಅವರ ಹಿಂದೆಯೇ ಓಡ್ತಾನೆ.
ಪ್ರಾಣಿ ಸಂಬಂಧಿ ದೈವವಾಗಿ ಹುಲಿಯನ್ನು ಇಲ್ಲಿ ವಿಶೇಷವಾಗಿ ಆರಾಧಿಸಲಾಗುತ್ತದೆ. ಹಾಗಂತ ಹುಲಿ ದೈವ ಮುಟ್ಟಿದರೆ ಜನರು ಸಾಯುತ್ತಾರೆ ಅನ್ನೋದು ಹಿಂದಿನಿಂದ ಇರುವ ನಂಬಿಕೆ. ಆದ್ರೆ ಇದರ ಸಂಪ್ರದಾಯದ ಹಿಂದೆ ಮನುಷ್ಯನ ಅಹಂಕಾರವನ್ನು ತೊಡೆಯುವ ಸಂದೇಶ ಇರಬಹುದು ಅನ್ನೋದು ಹಿರಿಯರ ನಂಬಿಕೆ. ಅದೇನೇ ಇದ್ರೂ ಕಾಪುವಿನಲ್ಲಿ ನಡೆಯುವ ಈ ಹುಲಿಕೋಲ ತುಳುನಾಡಿನ ದೈವಾರಾಧನೆಯಲ್ಲೇ ಒಂದು ರೀತಿಯ ವಿಶೇಷ ಕೋಲ ಅನ್ನೋದು ಮಾತ್ರ ಸುಳ್ಳಲ್ಲ. ಪ್ರಮೋದ್ ಸುವರ್ಣ, Namma Kudla twenty four into seven, Udupi.